ಬರ್ತಿತ್ತು.
6 ತಿಂಗಳಿಂದ ಬರ್ತದೆ. ಏನು ಸಮಸ್ಯೆ ಇತ್ತಣ್ಣ?
ಹ್ಞೂ ಸರ್, ನಮಗೊಂದು ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು ಸರ್.
ಹಾಂ ಹಾಂ, ಹಾರ್ಟ್ ಪ್ರಾಬ್ಲಮ್ ಇತ್ತಾ?
ಅದರಿಂಟನ ಹಾಸ್ಪಿಟ್ಲಲ್ಲಿ ಆಸ್ಪತ್ರೆಯಲ್ಲಿ ಆಗಲ್ಲ ಅಂತ ಹೇಳಿದರು.
ಹಾಂ ಹಾಂ
ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತನ ಮಾಡಿರೋ ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದರು.
ಹಾಂ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ಭಾಳ ವಿಶೇಷತೆಗಳಿದೆ ಈ ವಿಡಿಯೋದಲ್ಲಿ. ತುಮಕೂರು ಹತ್ರ ಇರುವಂತಹ ಹಟ್ಟಿ ಲಕ್ಕಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಅಲ್ಲಿ ಭಾಳ ವಿಶೇಷವಾದಂಥ ತಡೆ ಹೊಡಿತಾರೆ. ನಿಮ್ಮ ಕಷ್ಟಕ್ಕೆ ಪರಿಹಾರ ನೀಡ್ತಾ ಇದ್ದಾಳೆ ತಾಯಿ. ಏನೇ ಕಷ್ಟ ಇರಲಿ ಖಚಿತವಾಗಿ ಪರಿಹಾರ ಇಲ್ಲಿ ಆಗ್ತಾ ಇದೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಕೂಡ ನಾನು ಕೇಳಿದ್ದೀನಿ, ಅವರ ಸಮಸ್ಯೆ ಏನಿತ್ತು, ಹೆಂಗೆ ಸಾಲ್ವ್ ಆಗಿದೆ ಎಲ್ಲವನ್ನೂ ಕೇಳಿದ್ದೀನಿ. ಅದನ್ನು ನಾನು ನೋಡಿಸ್ತಾ ಹೋಗ್ತೀನಿ. ಇಲ್ಲಿ ಅಮ್ಮನವರ ಸನ್ನಿಧಾನದ ಬಗ್ಗೆ ಒಂದು ಪಕ್ಕ ಪೂರ್ತಿಯಾಗಿ ಒಂದು ಮಾಹಿತಿ ಕೊಡ್ತೀನಿ ಗೈಸ್. ಅಮ್ಮನ ದರ್ಶನ ಮಾಡ್ಕೊಳ್ಳಿ, ಯಾಕಂದರೆ ದರ್ಶನ ಮಾಡಿ ನೀವು ಮನೆಯಲ್ಲಿ ಕೂತ್ಕೊಂಡು ಸಹ ಅಮ್ಮನ ಹತ್ರ ಹರಕೆ ಕಟ್ಕೊಂಡು ಆಮೇಲೆ ಬೇಕಂದರೆ ಹರಕೆ ತೀರಿಸಿ ಅಮ್ಮನ ಸೇವೆ ಮಾಡ್ಬೋದು ಅಂತ. ಈ ಸನ್ನಿಧಾನದಲ್ಲಿ ಬಹಳ ಪವಾಡಗಳು ಮತ್ತು ಚಮತ್ಕಾರಗಳು ಸಹ ನಡೀತದೆ ಗೈಸ್. ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇಲ್ಲಿದೆ ಅಂತ. ಒಬ್ಬರು ಹಾರ್ಟ್ ಪೇಷಂಟ್ ಬಂದಿದ್ರು, ಅವ್ರ ಹತ್ರ ನಾನು ಮಾತಾಡಿದ್ದೀನಿ, ಮಾತಾಡಿಸ್ತೀನಿ. ನೀವು ಅವ್ರು ಏನು ಹೇಳ್ತಾರೋ ಅವರಿಂದನೇ ಕೇಳೋಣ. ಇವಾಗ ಸ್ವಾಮಿಗಳ ಹತ್ರನೂ ಮಾತಾಡೋಣ ಗೈಸ್.
ಸರ್ ನಮಸ್ಕಾರ.
ಈ ಕಡೆ ನೋಡ್ಕೊಂಡು ಮಾತಾಡಿ.
ಸರ್ ನಮಸ್ಕಾರ.
ಹಾಂ ಹೇಳಿ ಸರ್.
ಸರ್ ಎಲ್ಲಿಂದ ಬಂದಿದ್ದೀರಾ?
ನಾವಿಲ್ಲಿ ಚೋಳೂರು ಹತ್ರ ಸಾತೇನಹಳ್ಳಿ ಸರ್.
ಹೌದಾ? ಇಲ್ಲಿ ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು ಸರ್ ನಿಮಗೆ?
ಸರ್, ನಮಗೆ ಇದು ನಮ್ಮೂರ ಹತ್ರ ಅಲ್ವಾ ಸರ್, ಅದಕ್ಕೋಸ್ಕರ ನಮಗೆಲ್ಲ ಗೊತ್ತಾಯ್ತು.
ಹಾಂ ಹಾಂ
ಜನ ಎಲ್ಲ ದೂರ ದೂರ ಕಡೆ ಅಂಟ ಬೇರೆ ಕಡೆ ಅಂಟೆಲ್ಲ ಬರ್ತಿದ್ರು.
ಹಾಂ ಹಾಂ
ಎಲ್ಲ ಪಬ್ಲಿಕ್ ಆಯಿತು. ತಾಯಿ ತಕ ಹೋಗಿ ಬರ್ರಿ ಒಂದ್ಸಲ ಅಂತ ಅಂದರು.
ಹಾಂ, ಓಕೆ.
ಹಾಗಾಗಿ ಎಲ್ಲ ಗೊತ್ತಾಯ್ತು.
ಇಲ್ಲಿ ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ಸುಮಾರು ಅಲ್ಲೇ ಒಂದು 6 ತಿಂಗಳಿಂದ ಬರ್ತಿತ್ತು.
6 ತಿಂಗಳಿಂದ ಬರ್ತಾ. ಏನು ಸಮಸ್ಯೆ ಇತ್ತಣ್ಣ?
ಹ್ಞೂ ಸರ್, ನಮಗೊಂದು ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು ಸರ್.
ಹಾಂ ಹಾಂ, ಹಾರ್ಟ್ ಪ್ರಾಬ್ಲಮ್ ಇತ್ತಾ?
ಅದರಿಂಟನ
ಹಾಂ ಹಾಂ
ಆಸ್ಪತ್ರೆಯಲ್ಲಿ ಆಗಲ್ಲ ಅಂತ ಹೇಳಿದರು. ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತನ ಮಾಡಿರೋ ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದರು.
ಹಾಂ.
ತೀರಾ ಇದಾಗಿತ್ತು. ಇಲ್ಲಿ ಬಂದಮೇಲೆ ಪರವಾಗಿಲ್ಲ, ವಾಸಿ ಆಯಿತು.
ಎಷ್ಟು ವಾರಗಳಾಗಿದೆ ಅಂತ ಒಳ್ಳೇದು?
ಏನು ಸರ್?
ಎಷ್ಟು ವಾರಗಳಲ್ಲಿ ಪರಿಹಾರ?
ಏನ್ ಪರಿಹಾರ ಮಾಡಿ
ಪರಿಹಾರ ಒಂದು 2 ವಾರದೊಳಗೆ ಪರಿಹಾರ ಆಗೋಯ್ತು.
ಹಾಂ, 2 ವಾರದಲ್ಲಿ.
ಹಾಂ, 2 ವಾರದಲ್ಲಿ ಪರಿಹಾರ ಆಯಿತು.
ಇವಾಗ ನೀವು ಆರೋಗ್ಯವಾಗಿದ್ದೀರಾ?
ಈಗ ಆರೋಗ್ಯ ಇದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ.
ಹೌದಾ? ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಹಾಂ, ಬರ್ಬೋದು ಸರ್, ಎಲ್ಲರಿಗೂ ಒಳ್ಳೇದಾಗುತ್ತೆ, ಬರ್ಬೋದು.
ಹೌದಾ?
ಓಕೆ,
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಒಳ್ಳೇದಾಗುತ್ತೆ, ಎಲ್ಲ ಬಂದು ಹೋಗಿ ಅಂತ ಹೇಳ್ತಾ ಇದ್ದೀನಿ.
ನಂಬಿ ಬರ್ಬೋದು.
ನಂಬಿ ಬರ್ಬೋದು. ತಾಯಿ ಒಳ್ಳೆ, ಎಲ್ಲರನ್ನೂ ಕೈ ಬಿಡಲ್ಲ, ಒಳ್ಳೇದು ಮಾಡ್ತಾಳೆ.
ಆಯ್ತಣ್ಣ, ಆಯ್ತು, ಭಾಳ ಧನ್ಯವಾದಗಳು.
ಸರ್. ಈಗ
ಲಕ್ಕಮ್ಮನವರ ಸನ್ನಿಧಾನದಲ್ಲಿ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಇಲ್ಲಿ ಬರ್ತಾರೆ ಗೈಸ್. ಇಲ್ಲಿ ಬಂದು ಕೂತ್ಕೊಂಡು ಸ್ವಾಮಿಗಳ ಹತ್ರ ಮಾತಾಡಿದ್ರೆ ಸ್ವಾಮಿಗಳು ಮುಖ ನೋಡಿ ಹೇಳ್ತಾರೆ, ನಿಮ್ಮ ಕಷ್ಟ ಹಿಂಗೆ ಇದೆ, ಈ ರೀತಿ ಪರಿಹಾರ ಆಗುತ್ತೆ. ಅಮ್ಮನ ಆಶೀರ್ವಾದದಿಂದ ಇಲ್ಲಿ ಬಂದ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಾ ಇದೆ ಗೈಸ್. ಏನೇ ಕಷ್ಟ ಇರಲಿ ಪ್ರತಿಯೊಂದು ಕಷ್ಟಕ್ಕೆ hattilakkamma devi ಇಲ್ಲಿ ಪರಿಹಾರ ನೀಡ್ತಾ ಇದ್ದಾರೆ.
ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ, ಮಕ್ಕಳಾಗಿಲ್ಲ, ಮಾಟ ಮಂತ್ರ ಆಗಿದೆ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಪ್ರತಿಯೊಂದು ಸಮಸ್ಯೆಗೆ. ಇನ್ನೊಂದು ವಿಶೇಷವಾದ ಏನಂದರೆ ಇಲ್ಲಿ ತಡೆ ಹೊಡಿತಾರೆ ಗೈಸ್. ನಾನು ಇವತ್ತುವರೆಗೂ ಎಲ್ಲಿ ನೋಡಿಲ್ಲ, ಮಲಗಿಸಿ ಅವರ ಮೇಲೆ ತಡೆ ಹೊಡಿತಾರೆ. ಯಾಕಂದರೆ ದೃಷ್ಟಿದೋಷ ಆಗಿರಲಿ, ಕೈಕಾಲು ಸುಸ್ತಾಗಿರಲಿ, ಇಲ್ಲ ಲಕ್ವ ಟೈಪ್ ಆಗಿರಲಿ, ಕುಷ್ಠಭೇದ ಇರಲಿ, ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಹಟ್ಟಿಲಕ್ಕಮ್ಮನವರ ಸನ್ನಿಧಾನದಲ್ಲಿ ಅಮ್ಮನ ಪಾವಾಡಗಳಿಂದ ಇಲ್ಲಿ ಬಂದ ಭಕ್ತಾದಿಗಳು ಅವರ ಇಷ್ಟಾರ್ಥಗಳು ಈಡೇರಿಸ್ತಾ ಇದ್ದಾಳೆ ಅಮ್ಮನು. ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ ಗೈಸ್, ಯಾಕಂದರೆ ನಾನು ಪ್ರತಿಯೊಂದು ಸನ್ನಿಧಾನಕ್ಕೆ ಹೋಗಿ ವಿಡಿಯೋ ಮಾಡಿ ನಿಮ್ಗೆ ತೋರಿಸೋದೇ ನನ್ನ ಪ್ರಯತ್ನ. ನಂಬುವುದು ಬಿಡುವುದು ನಿಮ್ಮ ಕೈಯಲ್ಲಿ. ಆದರೆ ನಾನು ಹೇಳಬಲ್ಲೆ, ಅಲ್ಲಿಗೆ ಹೋದರೆ ನಿಮ್ಮ ಕಷ್ಟ ಅಂತೂ ಖಚಿತವಾಗಿ ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ ನನಗೆ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ, ದಯವಿಟ್ಟು ಕೊನೆ ತನಕ ನೋಡಿ.
ನಮಸ್ತೆ ನಮಸ್ತೆ ವೀಕ್ಷಕರೇ. ಇದು ವಿಶೇಷತೆ ಏನಪ್ಪ ಅಂದರೆ ಈ ಕಟ್ಟಿನೊಳಗೆ ಅಂದರೆ ಅಷ್ಟಮಂಡಲ ಕಟ್ಟು. ಇದರಲ್ಲಿ ಒಂದು ಶ್ರೀಚಕ್ರಕ್ಕೆ ಸಂಬಂಧಪಟ್ಟದ್ದು ಇದು. ಇದರಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ. ಅದು ಇದರಲ್ಲಿ ಏನಾಗುತ್ತೆ ಅಂದರೆ ಯಂತ್ರ, ತಂತ್ರ, ಮಂತ್ರ ಈ ಮೂರ್ಖ ಪ್ರಮಾತ್ಮತೆ ಅನ್ನೋದು ಒಂದಿರತಕ್ಕದ್ದೇ ಇದು ಈ ಮಂಡಳ. ಇದರಲ್ಲಿ ಒಂದು ದೇವ್ರ ಆಹ್ವಾನ ಆಗ್ತಾ ಇರ್ತವೆ ಜನಗಳಿಗೆ. ಒಂದು ಒಂದು ಗುರು ಸಾನ್ನಿಧ್ಯದೊಳಗೆ ಕುಂತಿರ್ತಾರೆ ಅವರು. ಗುರು ಅನ್ನತಕ್ಕದ್ದನ್ನೇನೈತೆ ಮಂಕಾಗಂಗೆ ಮಾಡಿಬಿಡ್ತಾರೆ, ವಾಕ್ಸ್ತಂಭನ ಮಾಡ್ತಾರೆ. ಅವನಿಗೆ ಕ್ಷೇತ್ರದಲ್ಲಿ ಜನ ಬರ್ದಂಗೆ ಮಾಡೋದು, ಮತ್ತೇನೈತೆ ಆ ದೇವಾಲಯಗಳು ಕೆಲಸ ಕಾರ್ಯ ಆಗದಂಗೆ ಮಾಡೋದು, ಅವನಿಗೆ ಗುರುಗಳಿಗೆ ಏನೈತೆ ಏನು ಅಂದರಿದಂಗೆ ಆಗೋದು, ಅವ್ನು ಮಾಡಿದಂಥ ಕೆಲಸಗಳು ಅವನಿಗೆ ಫೇಲ್ ಆಗೋ ಲೆಕ್ಕಾಚಾರಕ್ಕೆ ಆಗ್ತವೆ. ಅಂಥದ್ನೇನೈತೆ ಇಲ್ಲಿ ನೀವು ವಿಮೋಚನೆ ಮಾಡದೆ ಇದು ಈ ಕಟ್ಟು. ಇದರಲ್ಲಿ ಒಂದೊಂದು ಕಟ್ಟು ಏನೈತೆ ಈ ದೃಷ್ಟಿ ಕಟ್ಟು, ಇದರಲ್ಲಿ ಸರ್ಪ ಕಟ್ಟು, ಇವೆಲ್ಲದಕ್ಕಿಂತ ಪ್ರಾಮುಖ್ಯ ಕಟ್ಟಿದು. ಇದಕ್ಕೇನೈತೆ ಅಷ್ಟಮಂಡಲ ಕಟ್ಟು ಅನ್ನತಕ್ಕದ್ದನ್ನೇನೈತೆ 4 8 ದಿಕ್ಕಿನೊಳಗೆ ಏನೈತೆ ಮಂಡಳ ಬರ್ತವೆ. ಅದ್ರ ಮೇಲೆ ಏನೈತೆ 8 ಮಂಡಳ, ತಿರ್ಗಾ ಅದರಿಂದ ಏನೈತೆ 16 ಮಂಡಳದ್ದು ಬರುತ್ತೆ. ಇದರಲ್ಲಿ ಏನೈತೆ ವೃತ್ತಾಕಾರ 3 ವೃತ್ತಾಕಾರ ಬಂದು ಎಲ್ಲ 3 3 ತ್ರಿಭುಜ ಬರ್ತವೆ. ಇದ್ರಾಗೆ ಶ್ರೀಚಕ್ರ ಆಗುತ್ತೆ. ಇದರಲ್ಲಿ ಶ್ರೀಚಕ್ರದಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಆಗಿರ್ತಾರೋ ಯಂತ್ರ, ತಂತ್ರ, ಮಂತ್ರ ಮೂರು ಏನೈತೆ ಅವ್ರಿಗೆ ಪ್ರಾಮುಖ್ಯತೆ ಆ ದೈವ ಶಕ್ತಿನೇ ಇರಬೇಕು. ಇದರಲ್ಲಿ ಒಂದು ಇಲ್ಲ ಅಂತಂದರೆ ಮಂತ್ರವಾದಿಗೆ ಅಲ್ಲಿ ಕೆಲಸ ನಡೆಯಲ್ಲ. ವಾಕ್ಸ್ತಂಭನ ಮಾಡ್ಬೇಕಾದಾಗ ಆಗಲಿ, ಮತ್ತೇನೈತೆ ಆ ಕ್ಷೇತ್ರಕ್ಕೆ ದಿಗ್ಬಂಧನ ಮಾಡ್ಬೇಕಾದಾಗಲಿ, ಆ ಕ್ಷೇತ್ರದ ಮಹಿಮೆ ಏನತಕ್ಕದನ್ನು ಕಟ್ ಮಾಡ್ಬೇಕಾದಾಗ ದೈವಶಕ್ತಿನ ಒಬ್ಬ ಏನೋ ಒಂದು ಕವಡೆ ಶಾಸ್ತ್ರದಾಗಲಿ, ಒಂದು ದೇವರು ಬರವಣಿಗೆದೇ ಆಗಿರಲಿ, ಒಂದು ಕುರು ಕೊಡೋದೇ ಆಗಿರಲಿ, ಆ ದೇವ್ರು ಕೊಟ್ಟಂಥ ಕುರುವು ಇವನಿಗೆ ಜ್ಞಾನಕ್ಕೆ ಹೋಗಲ್ಲ. ಇಂಥದ್ದು ಮಾಡ್ಬೇಕು, ಇಂಥದ್ದು ಅವನಿಗೆ ಪರಿಹಾರ ಅನ್ನತಕ್ಕ ದೇವ್ರು ಕುರು ಕೊಡ್ತಾ ಇರ್ತೈತಿ. ಆ ಕುರು ಕೊಟ್ಟದ್ದೇನೈತೆ ಅಲ್ಲಿ ಗುರುಸ್ಥಾನಕ್ಕೆ ಯಾರು ಇರ್ತಾನ ಅವನಿಗೆ ಜ್ಞಾನೋದಯ ಆಗ್ತಾ ಇರಲ್ಲ. ಅದಕ್ಕೇನಾಗುತ್ತೆ, ಅದನ್ನ ಇಲ್ಲಿ ನಾವು ವಿಮೋಚನೆ ಮಾಡ್ತೀವಿ ಆ ಕಟ್ಟುಗಳನ್ನ. ಆ ಕಟ್ಟಲ್ಲಿ ಏನೈತೆ ಎಂಥದ್ದು ದುಷ್ಟಿ ದೋಷ ಆಗಿದ್ರು ಇಲ್ಲಿ ಅವನ ಹತ್ರ ಜ್ಞಾನೋದಯಕ್ಕೆ ಏನೈತೆ ಅವನಿಗೆ ಜ್ಞಾನಶಕ್ತಿ ಬೆಳವಣಿಗೆ ಅನ್ನತಕ್ಕದ್ದು ಈ ಚಕ್ರ ಏನೈತೆ ಓಪನ್ ಆಗುತ್ತೆ.
ಅದು ಏನೈತೆ ಒಂದು ಈ ಮಂಡ್ರದೊಳಗೆ ನಿಂತ್ಕೊಂತಿದ್ದಂಗೆ ಏನೈತೆ ಮ್ಯಾಕೋನೆ ಭೂಮಿಗೂ ಮಧ್ಯಂತರ ಏನು ಅವರ್ತತೆ ಆಗಿರ್ತೈತೋ ಆ ಮಧ್ಯದಲ್ಲಿರೋಂಥದ್ದು ಏನೈತೋ ಮನ್ಸನ ನಾವು ಆ ಮಧ್ಯದಾಗಿರೋಂಥ ಈ ಚಕ್ರ ಅಂತ ನೆತ್ತಿ ಮೇಲಿರೋದು ಚಕ್ರ ಅದು ತಾನಾಗಿ ಓಪನ್ ಆಗುತ್ತೆ. ಮ್ಯಾಗ್ಲಿಂದ ಏನೈತೆ ಅವ್ರಿಗೆ ಈ ಶರೀರಕ್ಕೆ ಏನೈತೆ ಇಲ್ಲಿ ಬರುತ್ತೆ. ಅಲ್ಲಿಂದ ಬಂದಂಥ ಶಕ್ತಿ ಅವನ ದೇಹದೊಳಗೆ ಹೋದಾಗ ಅವನಿಗೆ ಜ್ಞಾನೋದಯ ಆಗುತ್ತೆ. ಅವಾಗ ಏನೈತೆ ಅವನು ಯಾವ ಭಕ್ತರುಗಳ್ನ ಯಾವ ರೀತಿ ಸಮಸ್ಯೆ ಗುರುತಿಸ್ಬೇಕು, ಆ ಸಮಸ್ಯೆನ ತಕ್ಕದ್ದು ಯಾವ ರೀತಿ ನಿವಾರಣೆ ಮಾಡಬೇಕು, ಆ ಪರಿಹಾರನ ತಕ್ಕದ್ದು ಆ ಕ್ಷೇತ್ರಕ್ಕೆ ಇಂಪ್ರೂವ್ಮೆಂಟ್ ಅವಾಗ ಸಿಗುತ್ತೆ ಅವನಿಗೆ.
ಇಷ್ಟು ದಿನ ಒಡೆಯೋ ಕಟ್ಟಲ್ಲಿ ಸೌತೆಕಾಯಿ ಇಡ್ತಿರ್ಲಿಲ್ಲ ಗುರುಗಳೇ, ಈ ಒಂದು ಕಟ್ಟಲ್ಲಿ ಸೌತೆಕಾಯಿ ಇಟ್ಟಿದ್ದೀರಾ, ಅದೊಂದು ಸ್ವಲ್ಪ
ಇದು ಗುರುಗಳಿಗೆ,
ಗುರುಗಳಿಗೆ ಮಾತ್ರ.
ಗುರುಗಳು ಅನ್ನತಕ್ಕದ್ದನ್ನೇನೈತೆ ವಿದ್ಯೆ ಕಲ್ತು ಅವನು ಗುರುಗಳು ಅನ್ನತಕ್ಕದ್ದನ್ನು ಆ ಗುರುಗಳಿಂದ ಏನು ವಿದ್ಯೆ ಕಲ್ತಿರ್ತಾನೆ ಆ ಗುರುಗಳಿಗೂ ಅವನಿಗೂ ಏನೈತೆ ಒಂದು ಸಮಸ್ಯೆ ಬಂದು ಏನೈತೆ ಅವರಿಂದ ದೂರ ಆಗಿರ್ತಾರೆ. ಹತ್ತಿಸಿದ್ದನಿಗೆ ಇಳಿಸೋದು ಗೊತ್ತಿರ್ತೈತಿ. ಅವಾಗೇನೈತೆ ಅವನು ನನ್ನಿಂದ ದೂರ ಆಗಿ ತಿರ್ಗಾ ನನ್ನ ಹತ್ರನೇ ಬರ್ಬೇಕು ಅಂತ ಪ್ರಯೋಗ ಮಾಡಿರ್ತಾರೆ. ಅವನಿಗೇನೈತೆ ಅಲ್ಲಿಗೆ ಅಲ್ಲಿಗೆ ಅವನೇನೇ ಮಾಡಿದ್ದು ಪ್ರಯೋಗ ನನಗೆ ವರ್ಕೌಟ್ ಆಗಲ್ಲ. ಗುರುಗಳೇ ನೀವೇನೇ ಮಾಡಿದ್ರು ನಮಗೆ ಕೆಲಸ ಗುಣ ಆಗ್ತಾಯಿಲ್ಲ, ನಮ್ಗೆ ಏನು ಮಾಡಿದ್ರು ಅದು ಕ್ಲಿಯರ್ ಕಾಣ್ತಾ ಇಲ್ಲ ಅನ್ನೋ ಅಲ್ಲಿ ಏನೈತೆ ಅಲ್ಲಿ ವಿಘ್ನಗಳೇ ಜಾಸ್ತಿ ಬರ್ತಾ ಇರ್ತಾವೆ. ಅವ್ನು ಮಾಡಿದ ಕೆಲಸಗಳು ಸಕ್ಸಸ್ ಕಾಣಲ್ಲ. ಅವಾಗ ಏನಾಗುತ್ತೆ ಇಂಥದ್ದು ಏನೈತೆ ನಾವು ಕಟ್ಕೊಳ್ಳೋ ನಿವಾರಣೆ ಮಾಡಿದಾಗ ಅವನು ಅದು ಅವನು ನೀರು ಮಂತ್ರಿಸಿ ಹಾಕಿರೋ ಒಂದು ನಿಂಬೆಹಣ್ಣು ಕುಯ್ಸಿ ಹಾಕಿರೋ ಅವನು ಇಲ್ಲ ಅಕ್ಷತೆ ಕಾಳು ಹಾಕಿರೋ ಅವ್ನ ಕೆಲಸ ಕ್ಲಿಯರ್ ಆಗುತ್ತೆ. ಅದು ಒಂದು ಗುರುಗಳು ಜವಾಬ್ದಾರಿ ಇರ್ತಾನೆ, ನಾವು ಗುರು ಕ್ಲಿಯರ್ ಆಗ್ತಾನೆ. ಮತ್ತು ದೇವ್ರ ಆಹ್ವಾನ ಆಗ್ತಾ ಇತ್ತು, ನನಗೆ ದೇವರು ಬರ್ತಾ ಇತ್ತು, ಇಷ್ಟು ದಿನ ಚೆನ್ನಾಗಿ ಜನನೂ ಬರ್ತಾಯಿದ್ರು ಅಂತದಾಗೆ ದೇವರು ಬರ್ತಾ ಇಲ್ಲ, ಇವಾಗ ಜನನೂ ಬರ್ತಾ ಇಲ್ಲ ಅಂದಾಗ ಅದಕ್ಕೂ ಏನೈತೆ ಈ ಚೌತೆಕಾಯಿ ಅವನು ಏನೈತ ಅಂತಾನೆ ಕುಡಿಕೆ ಒಳಕ್ಕೆ ಬಿಳೆ ಸಾಸಿವೆ, ನೀರು, ಎಲೆ ಅಡಿಕೆ, ಆನಂತರ ಏನೈತೆ ತೆಂಗಿನಕಾಯಿ, ಈ ಬುತ್ತಿ ಗಟ್ಟಿ, ನಿಂಬೆಹಣ್ಣು, ಅದ್ರ ಮೇಲೆ ಏನೈತೆ ಚೌತೆಕಾಯಿ, ಈ ಇಷ್ಟು ವಸ್ತುಗಳನ್ನ ಅವನೈತೆ ವಾಮಾಚಾರಿ ಅನ್ನತಕ್ಕದ್ದು ಒಬ್ಬ ಮಾಂತ್ರಿಕ ಉಪಯೋಗಿಸ್ತಾನೆ. ಆ ಉಪಯೋಗಿಸಿದಾಗ ಹಣಕಾಸು, ನಾವು ಇಲ್ಲಿಗೊಂದು ಹಣ ಹಾಕಿಸ್ತೀವಿ, ಆ ಹಣಕಾಸು ಅನ್ನತಕ್ಕದ್ದನ್ನು ನಿಲ್ಲಬಾರ್ದು ಕೈಯೊಳಗೆ, ಅವನಿಗೆ ಹಣಕಾಸಿನ ಸಹಾಯ ಆಗ್ಬಾರ್ದು ಅಂತ ಮಾಡ್ತಾರೆ. ಇದನ್ನು ನಾವೇನೈತೆ ಅದನ್ನು ಎಲ್ಲ ಥರದ ಗುರುತಿಸಿ ನಾವೇನೈತೆ ಅವ್ರ ಮ್ಯಾಲೆ ಮಾಡಿರೋದನ್ನ ಇದಕ್ಕೆ ಆದಂಥ ಒಂದು ಮಂತ್ರ ಉಪದೇಶ ಮಾಡ್ಕೊಂಡು ಆ ಮಂತ್ರದಿಂದ ಏನೈತೆ ಇದನ್ನೆಲ್ಲದು ಸರ್ವರನ್ನು ಕಟ್ ಮಾಡಾಕ್ತೀವಿ. ಆ ನಾಲ್ಕು ದಿಕ್ಕಲ್ಲಿ ಏನೈತೆ ಒಂದೊಂದು ಏನೈತೆ ಒಂದು ತಪ್ಪಿಸ್ಕೊಂಬಾರ್ದು. ತಪ್ಪಿಸ್ಕೊಂಡ್ರೆ ಮಾಡಿರೋನಿಗೆ ಪರಿಹಾರ ಮಾಡ್ಕೊಂತಾರನಿಗೆ ಅದು ಅಪಾಯ ಸಂಭವಿಸ್ತೈತೆ, ಇಲ್ಲ ಅದನ್ನು ಪರಿಹಾರ ಮಾಡ್ತಾ ಇರೋನಿಗೆ ಅಪಾಯ ಸಂಭವಿಸ್ತೈತಿ. ಇದನ್ನು ಹುಡುಗರ ಕೈಲಿ ನಾನು ಇದನ್ನು ಈ ಕಟ್ಗಳು ನಡ್ಸಲ್ಲ, ಅದನ್ನು ನಾನು ದೀಕ್ಷೆ ಕೊಟ್ಟಿದ್ದೀನಿ, ನಾನು ಆಗ ಅದನ್ನು ಹುಡುಗರ ಕೈಲಿ ಹೊಡೆಸ್ತೀನಿ. ಇದನ್ನು ನಾನೇ ಸ್ವತಃ ಮಿತಿಮೀರಿದಾಗ ನಾನು ಹೊಡಿತೀನಿ ನಾನು. ಇದಕ್ಕೋಸ್ಕರ ಏನೈತೆ ಚೌತೆಕಾಯಿ ಅನ್ನತಕ್ಕದ್ದು ದೃಷ್ಟಿಗೇನೆ ನಿವಾರಿಸ್ತೈತೆ, ಅದು ಎಂಥದನ್ನ ಎದುರಿಸ್ತೈತೆ ಅದು. ಇದನ್ನು ಚೌತೆಕಾಯಿ ಏನು ಉಪಯೋಗ, ದೇವಸ್ಥಾನ ದೇವ್ರನ್ನ ಹೆಂಗೆ ಮಾಡ್ತಾರೆ ಅಂದರೆ ದೇವ್ರನ್ನ ಕಣ್ಣು ಕಟ್ಟುತ್ತೆ ಇದು ಚೌತೆಕಾಯಿ. ಅದು ನೋಡಿ ಆ ಚೌತೆ ಬೀಜ ಅನ್ನತಕ್ಕದ್ದು ಎರಡು ಕಣ್ಣಿದ್ದಂಗೆ ಅದು. ಅದು ಇದನ್ನೇನೈತೆ ಈ ಬುತ್ತಿ ಅನ್ನತಕ್ಕದ್ದು ನಾನು ಎದ್ದು ಮಖ ತೊಳ್ಕೊಳನಲ್ಲಿ ಸ್ನಾನ ಮಾಡ್ದನಲ್ಲಿ ಆ ಈ ಬುತ್ತಿ ಅವ್ನು ಧರಿಸ್ಲೇಬೇಕು. ಅವನು ಆ ಈ ಬುತ್ತಿ ಧರಿಸಿದ ಈ ಬುತ್ತಿನೇ ಅವನಿಗೆ ಇದಾಗಿ ಹೋಗುತ್ತೆ. ಅದು ಅವನಿಗೆ ಅದು ಅದೇ ಒಂದು ಹಣೆ ಪಟ್ಟಿಯಾಗಿ ಹೋಗುತ್ತೆ. ಅದು ರಕ್ಷಣೆ ಪಟ್ಟಿ ಆಗಲ್ಲ ಅವನಿಗೆ, ಕಳಂಕದ ಪಟ್ಟಿ ಆಗಿ ಹೋಗುತ್ತೆ ಅವನಿಗೆ.
ಇದು ಆಮೇಲೆ ಏನಾಗುತ್ತೆ, ಕುಂಕುಮ ಅನ್ನತಕ್ಕದ್ದು ದೇವ್ರ ಬಟ್ಟು ಏನಿರ್ತೀವೋ ಅದನ್ನು ಗಂಧ ಕೇಸರಿ, ಅದರಲ್ಲಿ ಕುಂಕುಮ ಅರ್ಚನೆ ಮಾಡಿದ್ರು ಅವನಿಗೆ ದೇವ್ರು ಕಂಡುಬಿಡಲ್ಲ, ಅದರಲ್ಲಿ ಗಂಧಾಭಿಷೇಕ ಮಾಡಿದ್ರು ಕಂಡುಬಿಡಲ್ಲ ದೇವ್ರವನು. ಇದರಲ್ಲಿ ಅವನು ಬಿಳೆ ಸಾಸಿವೆ ಅನ್ನತಕ್ಕದ್ದನ್ನು ಏನಾಯ್ತು, ಮತ್ತು ಕರೆ ಸಾಸಿವೆ ಅನ್ನತಕ್ಕದ್ದು, ಮತ್ತೇನಾಯ್ತು ಚಾಲೀಸ್ ಪತ್ರೆ ಅಂತ ಬರುತ್ತೆ, ರಗತ್ ಪುತಾಳಿ ಕರೆ ಪುತಾಳಿ ತಗೊಂಡು ನಿಂಬೆಹಣ್ಣು ತಾಂತಾನೆ. ಇದರಲ್ಲಿ ಈ ನಿಂಬೆಹಣ್ಣುಗಳಾಗ ಏನೈತೆ ಎಲ್ಲ ಥರದ್ದು ಏನೈತೆ ದೇವ್ರನ್ನ ಬಂಧಿಸ್ತಾರೆ. ಆ ದೇವ್ರುಗಳನ್ನು ಬಂದಾಗೋಕನೆ ಆ ದೇವರು ಬಂದಾಗತ್ತೆ. ಆವಾಗ ಏನಾಯ್ತು, ಅದನ್ನು ಅರ್ಥಕೊಂಬಿಟ್ಟು ನಾವು ಈಗ ಕಟ್ಟೊಡ್ದಾಗ ಅವನಿಗೆ ಯಥಾಸ್ಥಿತಿ ಅವನೇನೈತೆ ತಿರ್ಗಾ ದೇವ್ರ ಆಹ್ವಾನ ಆಗುತ್ತೆ. ಈ ಮಂಡಲದೊಳಗೆ ನಿಂತ್ಕೊಂತಿದ್ದಂಗೆ ದೇವ್ರ ಆಹ್ವಾನ ಆಗ್ತವೆ. ಎಷ್ಟೋ ನಾನು ಏನೈತೆ ಎಪಿಸೋಡ್ಗಳನ್ನ ನಾನು ತೋರಿಸಿದ್ದೀನಿ ದೇವ್ರುಗಳು ಆಹ್ವಾನ ಮಾಡಿರೋದ. ಮತ್ತೆ ಏನಾಯ್ತಾ ಈ ಮಂಡಲದೊಳಗೆ ಏನಾಯ್ತು ಅವ್ರ ಸಮಸ್ಯೆ ಗುಣ ಬೇಗ ಆಗುತ್ತೆ. ಇದು ಅಷ್ಟು ಏನೈತೆ ಈ ಮಂಡಲದ ಪವರ್ ಇದು. ಇದನ್ನೇನಾಯ್ತೋ ಈ ಕಟ್ಟು ಅನ್ನತಕ್ಕದ್ದು ವಿಚಿತ್ರ, ಕಟ್ಕೊಂಡು ನಿಲ್ಲಲ್ಲ ಇವು. ಅವ್ರ ಸಮಸ್ಯೆ ಅನ್ನತಕ್ಕ ಒಂದೊಂದು ನಿಂಬೆಹಣ್ಣು ಉಲ್ಟಾ ಒಂದು ಒಂದು ಸೀದಾ ಬೀಳ್ಬಾರ್ದು. ಅದೇನಾಯ್ತು ಅವಾಗ ಕಟ್ಟರ್ದಿರಲ್ಲ ನೋಡಿ, ಅವ್ರಿಗೆ ಎಡಗಡೆ ಪಾರ್ಸು ಜನ ಶತ್ರು ಜಾಸ್ತಿ ಇದ್ರು, ಆ ಎಡಗಡೆಗೆ ನಿಂಬೆಹಣ್ಣು ಜಾಸ್ತಿ ಕುಯ್ಸ್ಕಂತು. ಈ ಥರ ಏನೈತೆ ನಿಂಬೆಹಣ್ಣಿನ ನಮಗೆ ಸೂಕ್ಷ್ಮ ಗೊತ್ತಾಗ್ತಾ ಇರ್ತೈತೆ. ಇಲ್ಲ ಎರಡು ಮ್ಯಾಲೆ ಬೀಳ್ಬೇಕು, ಇಲ್ಲ ಎರಡು ಮಕಡೆ ಬೀಳ್ಬೇಕು. ಅವಾಗ ಏನಾಗುತ್ತೆ ಅವ್ರಿಗೆ ಕಷ್ಟಗಳು ಬಗೆಹರಿತಾವೆ. ಏನಾಗುತ್ತೆ ಏನಕ್ಕೆ ಅದು ನಿಂಬೆಹಣ್ಣು ಮ್ಯಾಕ್ ಬೀಳ್ಬೇಕು ಕೆಳಗೆ ಬೀಳ್ಬೇಕು ಅಂತಂದರೆ ಅವ್ರು ಶರೀರದಾಗ ಅದು ಬಂದು ಇದಕ್ಕೆ ಕಟ್ಟೊಳಿ ಕುಂತ್ಕೊಬೇಕು. ಆ ಕಟ್ಟೊಳಿ ಕುಂತ್ಕೊಂಡಾಗ ಅದಲ್ಲಿ ಕ್ಲಿಯರಾಗಿ ಕಾಣುತ್ತೆ. ಆವಾಗ ಏನಾಗುತ್ತೆ, ಆ ಕಟ್ಟಿನಿಂದ ಏನೈತೆ ಅವ್ರ ದೇಹದಿಂದ ಕಟ್ಟೊಳಿ ಕೆಳ್ಕೊಂತೀವಿ. ಆ ಕಟ್ಟಿಂದ ಎಳ್ಕೊಂಡ್ರೆ ಇದನ್ನು ತಪ್ಪಿಸ್ಕೊಂಬಾರ್ದು ಅಂತೇಳಿ ದೇವ್ರಿಗೆ ಅಮ್ಮನರಿ ಸೂತ್ರ ಕಟ್ತೀವಿ. ಆ ಸೂತ್ರ ಕಟ್ಟಿ ಅಕ್ಷತ ಕಾಳು ಮುಖಾಂತರ ಅಮ್ಮ ಸೂತ್ರ ಕಟ್ಟಿ ತಿರ್ಗಿ ಅಮ್ಮನಿಂದ ಏನೈತೆ ಹೊಸದು ಏನೈತೆ ಇವ್ರಿಗೆ ಚೈತನ್ಯ ಕೊಡ್ತೈತಿ. ಅವಾಗ ಏನಾಯ್ತು ಅನಂತರ ಎಲ್ಲ ಕಟ್ಟು ಅಮ್ಮ ಎಳ್ದು ಹಿಡ್ಕೊಂಡ ಬಿಗಿಯಾಗಿ ನಿಲ್ಲಿಸ್ಕೊಂತೈತಿ ಕಟ್ಟುಗಳ್ನ. ಅವಾಗ ಏನಾಯ್ತು ಒಂದೊಂದು ಏಟ್ಗೂ ಕಟ್ಟೊಡಿಬೇಕು, ಇದ್ರಾಗ ಒಂದು ಮಿಸ್ ಆಗಬಾರ್ದು. ಇದ್ರಲ್ಲಿ ನಾನು ಕಲ್ತಿದ್ದೀನಿ ಹೊಡಿತೀನಿ ಅಂದರೆ ಅದು ಅಪಾಯಕಾರ ಅದು. ಇದು ಇಷ್ಟನ್ನು ಹೇಳ್ತಾನೆ ಇದನ್ನು ವೀಕ್ಷಕರೇ. ಇದು ಒಂದು ದೈವ ಮಾನವರಿಗೆ ಏನೈತೆ ದೈವ ಗುರುಸ್ಥಾನ ಇರೋರಿಗೆ ಇದು ಕಟ್ಟು.